Mudigere ತಾಲೂಕಿನ ಬಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಅಕ್ರಮ ಅವ್ಯವಹಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಹಾಗೂ ಸದಸ್ಯರು ಆರೋಪವನ್ನ ಮಾಡಿದ್ದು, ಅಕ್ರಮ ಎಸಗಿರುವ ಪಿಡಿಒರವರನ್ನ ಕೂಡಲೇ ಅಮಾನತುಗೊಳಿಸುವಂತೆ ಆಗ್ರಹಿಸಿ ಗ್ರಾಮಸ್ಥರು ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡಿದ್ದಾರೆ.
ಬಿ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒಗೆ ಹೇಳಿ ಧಿಕ್ಕಾರ. ಜನವಿರೋಧಿ ಆಡಳಿತ ನಡೆಸುತ್ತಿರುವ ಪಿಡಿಒ ಮತ್ತು ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಜನರ ದುಡ್ಡನ್ನ ಕೊಳ್ಳೆ ಹೊಡಿತಿರೋ ಅಧ್ಯಕ್ಷರು ಪಿಡಿಒಗೆ ಹೇಳಿ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ.
ಗ್ರಾಮಸ್ಥರಾದ ರವಿಶಂಕರ್ ಅವರನ್ನ ಅಕ್ರಮಗಳ ಬಗ್ಗೆ ಆಕ್ರೋಶ ಹೊರಹಾಕಿ ತಕ್ಷಣವೇ ಪಿಡಿಒರವರನ್ನ ಅಮಾನತು ಮಾಡುವಂತೆ ಒತ್ತಾಯಿಸಿದರು.
ಧಿಕ್ಕಾರ ಧಿಕ್ಕಾರ
ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ, ಪಿಡಿಒಗೆ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಇಷ್ಟವರೆಗೆ ನನಗೆ ಜ್ಞಾನ ಬಂದಲ್ಲಿಂದ ಇದುವರೆಗೂ PDO ಬಂದಿರತಕ್ಕಂಥದ್ರಲ್ಲಿ ಇದು ಮೊದಲನೇ PDO ಅಂತ ಕಾಣ್ತದೆ. ಈ ತರದ ವ್ಯವಸ್ಥೆ ಮೊದಲನೇದಾಗಿ ಅವರಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ, ಜೊತೆಗೆ ಈ ಮೊನ್ನೆ ತಾನೇ ನಡೆದಂತಹ ಗ್ರಾಮ ಪಂಚಾಯಿತಿಯ ಅವಿಶ್ವಾಸದಲ್ಲಿ ಮೂಲ ಒಬ್ಬ ಅಧಿಕಾರಿ ಇಲ್ಲಿ ಅಧಿಕಾರ ಮಾಡ್ಲಿಕ್ಕೆ ಬರ್ತಾರೋ ರಾಜಕೀಯ ಮಾಡ್ಲಿಕ್ಕೆ ಬರ್ತಾರೋ ಅನ್ನೋದು ಒಂದು ದೊಡ್ಡ ಕ್ವಶನ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಇರ್ತಕ್ಕಂತಹ ಲೀಗಲ್ ಆಗಿ ನಾವು ಲೀಗಲ್ ಆಗಿ ಇಟ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರ ವಾಯ್ಸ್ ರೆಕಾರ್ಡ್ನಲ್ಲಿ ಕಂಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಬಂದು ಅವರು ಅಧಿಕಾರ ಮಾಡ್ಲಿಕ್ಕೆ ಬರ್ತಾರೋ ರಾಜಕೀಯ ಮಾಡ್ಲಿಕ್ಕೆ ಬರ್ತಾರೋ, ಅಧಿಕಾರಗಳನ್ನ ಬಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಬೇಕಾದ್ರೆ ಬರಲಿ. ಇಲ್ಲಿ ಬಂದಿರತಕ್ಕಂಥದ್ದು ಜನಸಾಮಾನ್ಯರಿಗೆ ಸ್ಪಂದಿಸಬೇಕೇ ವಿನಃ ಇಲ್ಲಿ ರಾಜಕೀಯ ಮಾಡ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಅಧಿಕಾರಿಗಳಲ್ಲ. ಅಧಿಕಾರಿಗಳು ಜನಸಾಮಾನ್ಯರಿಗೆ ಎಲ್ಲರನ್ನೂ ಒಂದುಗೂಡಿಸಿ ಈ ಬೇಕಾದಂತ ಅಧಿಕಾರಿ ಇಲ್ಲಿ ಹಾಕಿರ್ತಕ್ಕಂಥದ್ದು ಸರ್ಕಾರ ಯಾಕೆ PDO ಅಂತ ಹೇಳಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ಬರ್ತಕ್ಕಂಥ ಯಾವ ತೊಂದರೆ, ಈಗ ಸಾಕಷ್ಟು ತೊಂದರೆಗಳನ್ನ ಹೇಳಿದ್ರು, ಆ ತೊಂದರೆಗಳು ಇರ್ತಕ್ಕಂಥದ್ದನ್ನ ಸ್ಪಂದನೆ ಮಾಡಿ ಅವರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡ್ತಕ್ಕಂಥದ್ದು. ಬಟ್ ಇಲ್ಲಿ ಇವ್ರು ಮಾಡ್ತಿರ್ತಕ್ಕಂಥದ್ದೇನು ರಾಜಕೀಯ, ಇದು ಬೇಕಾ ನಮಗೆ? ಬಟ್ ಏನು ಅಂತ ಹೇಳಿದ್ರೆ ಇದಕ್ಕೆ ಬೇಕಾದಂತ ಈಗ ಒಂದು ತಿಂಗಳಿಂದನೂ ಶ್ರಮವಹಿಸಿ ನಮ್ಮ ಇರ್ತಕ್ಕಂಥ ಮೆಂಬರು ಶಿವಪ್ರಸಾದ್ ಇರ್ಬೋದು, ಸುನೀತ್ ಅವರು ಇರ್ಬೋದು, ನಾಟ್ಯರು ಇರ್ಬೋದು, ಸ್ವತಃ ಮೆಂಬರ್ಗಳೇ ಹೋಗಿ CO contact ಮಾಡಿದ್ದಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಏನಾದ್ರು ಸಿಕ್ಕಿದೆಯಾ? ಏನೂ ಸಿಕ್ಕಿಲ್ಲ. ಆದ್ರೆ ಯಾವುದೇ ತರಹದ ಕಾಂಟ್ಯಾಕ್ಟ್ ಮಾಡಿ ಇದಕ್ಕೆ ಬೇಕಾದಂತ ಕಂಪ್ಲೇಂಟ್ಗಳನ್ನ ಕೊಟ್ಟರು ಅದಕ್ಕೆ ಮೂಲಭೂತ ಈಗ ಹೀಗೆ ಮಾಡಿದ್ದಕ್ಕೆ ಸ್ಪಂದನೆ ರಿಟರ್ನ್ ಆಗಿ ಉತ್ತರ ಸಿಗುತ್ತೆ ಅಂತ ಹೇಳಿ ಸಿಕ್ಕಿಲ್ಲ. ಈಗ ಅದಕ್ಕೋಸ್ಕರ ಇಲ್ಲಿ ಗ್ರಾಮ ಪಂಚಾಯತ್ ಎದುರುಗಡೆ ಅನಿರ್ದಿಷ್ಟಾವಧಿ ಧರಣಿಯನ್ನ ಹೊಂದಿರತಕ್ಕಂಥದ್ದು. ಈ ಭ್ರಷ್ಟ ಒಂದು ಅಧಿಕಾರಿಗಳ ವಿರುದ್ಧ ತೀಕ್ಷ್ಣವಾಗಿ ಕ್ರಮ ಕೈಗೊಂಡು ಇದಕ್ಕೆ ಆಗ್ತಕ್ಕಂತಹ ಎಲ್ಲ ಏನೇನೆಲ್ಲ ತೊಂದರೆ ಆಗಿದೆ ಅದನ್ನೆಲ್ಲ ಹೊರಹಾಕಿ ಏನು ಇವ್ರು ಮಾಡಿರ್ತಕ್ಕಂತಹ ಏನೇನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ವಿತ್ ರೆಕಾರ್ಡು ಅಂಡ್ ಫೈಲ್ ಕೂಡ ತೋರಿಸಿದೆ. ಅದಕ್ಕೆ ಎಲ್ಲವನ್ನೂ ಸಂಕ್ಷಿಪ್ತವಾಗಿ ತುಲನೆ ಮಾಡಿ ಅದಕ್ಕೆ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಹಾಗೂ ಇರ್ತಕ್ಕಂಥ ಮೆಂಬರ್ಗಳಿಗೆ ಏನಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅದಕ್ಕೆ ಆಗಿರ್ತಕ್ಕಂಥ ತೊಂದರೆಗಳನ್ನೆಲ್ಲ ನಿರ್ಮೂಲನೆ ಮಾಡಿ ಇನ್ನು ಮುಂದೆ ಕೂಡ ಇನ್ನು ಹೀಗೆ ಆಗಬಾರ್ದು, ಒಳ್ಳೇದಾಗಿ ನಡ್ಕೊಂಡು ಹೋಗ್ಬೇಕು. ನಾವು ಯಾಕೆ ಮಾತಾಡ್ತಿದೀವಿ ಅಂತ ಹೇಳಿದ್ರೆ, ನಾವು ಯಾವುದೇ ಇಲ್ಲಿ ಒಂದು ನಾವು ಯಾವುದೇ ರಾಜಕೀಯಕ್ಕೆ ಕೂಡ ಬಂದಿಲ್ಲ, ಯಾವುದೇ ಹಣ ಮಾಡ್ಲಿಕ್ಕೆ ಬಂದಿಲ್ಲ, ಇನ್ನಲ್ಲ. ನಾವು ಒಬ್ರು ಗ್ರಾಮಸ್ಥರಾಗಿ ಆಗಿರ್ತಕ್ಕಂತಹ ತೊಂದರೆಗಳು ನಿರ್ಮೂಲನೆ ಆಗಿ ನೋಡ್ತಿರ್ತಕ್ಕಂಥ ಇದ್ರೆ ನಾವು ಒಂದು ಹೇಡಿ ಕೆಲಸ ಇದು. ಯಾರೇ ಆಗ್ಲಿ ತೊಂದರೆ ಆಗಿರ್ತಕ್ಕಂಥದ್ದು ಒಬ್ರು ಮಾಡ್ತಕ್ಕಂತಹ ಅವ್ಯವಹಾರಗಳನ್ನ ಅದ್ರ ಬಗ್ಗೆ ವಿರೋಧಿಸಿ ಈ ಒಂದು ಧರಣಿ ನಂಬ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬರಬೇಕು, ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಮ್ಮೆಲ್ಲರ ಬೇಡಿಕೆ. ಹಾಗಾಗಿ ನಾವೆಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ಊರಿನ ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ಧಿಕ್ಕಾರ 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 ಧಿಕ್ಕಾರ.
Suddi 18 ಸದಾ ನಿಮ್ಮೊಂದಿಗೆ.